Hi, welcome to my channel Allrounder M. ನಂದಿನಿ ಭಾಗ ನಲವತ್ನಾಲ್ಕರಲ್ಲಿ ಕಥೆಯನ್ನು ಮುಂದುವರಿಸೋಣ. ಆ ಹುಡುಗಿಯ ಮನಸ್ಸು ಎಷ್ಟು ಹರ್ಟಾಗಿದೆ ಗೊತ್ತಾ ನಿನಗೆ ಎಂದು ಪ್ರದೀಪ್ ಆವೇಶದಿಂದ ಹೇಳುತ್ತಿದ್ದರೆ, ಆ ಹುಡುಗಿಯ ಬಗ್ಗೆ ನಿನಗೇನಕ್ಕೋ ಎಂದು ಪ್ರದೀಪ್ ಕಾಲಿನ ಕಡೆ ನೋಡುತ್ತಾ, ಆ ಕಾಲು ನೋಡು, ನೀನು ಮಾಡಿದ ಪೈಟಿಗೆ ಹೇಗೆ ಊತ ಬಂದಿದೆಯಾ ಅಂತ. ನೋವನ್ನು ಸಹ ಲೆಕ್ಕ ಮಾಡದೆ ಆ ಹುಡುಗಿಗೋಸ್ಕರ ಯಾಕೆ ಅಷ್ಟೊಂದು ತಾಪತ್ರಯ ಬಿದ್ದೆ? ಅವಳ ಮನಸ್ಸು ಹರಟಾಗಿದೆ ಅಂತ ಇಷ್ಟೊಂದು ಆಲೋಚನೆ ಮಾಡುತ್ತಿದ್ದೀಯಾ ಅಲ್ವಾ? ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿದ ನೀನು ಆ ಹುಡುಗಿಗೆ ದೂರವಾದರೆ ಇನ್ನೆಷ್ಟು ಹರಟಾಗುತ್ತಾಳೋ ಆಲೋಚನೆ ಮಾಡ್ದ ಎಂದು ಗಟ್ಟಿಯಾಗಿ ಹರಚಿದನು ರಾಜೇಶ್. ನನ್ನನ್ನ ಪ್ರೀತಿಸು ಅಂತ ನಾನೇನು ನಿವೇದಿತಳಿಗೆ ಹೇಳಲಿಲ್ಲವಲ್ಲ? ಆ ಹುಡುಗಿ ನನ್ನ ಮೇಲೆ ಆಸೆಗಳು ಬೆಳೆಸಿಕೊಂಡರೆ ಅದಕ್ಕೆ ನಾನು ಹೊಣೆಯಲ್ಲ ಎಂದು ಮುಖ ತಿರುಗಿಸಿಕೊಂಡು ಗಂಭೀರದಿಂದ ಹೇಳಿದನು ಪ್ರದೀಪ್. ಪ್ರದೀಪ್ನನ್ನು ತನ್ನ ಕಡೆ ತಿರುಗಿಸಿಕೊಂಡು ಅವನ ಕಣ್ಣುಗಳೊಳಕ್ಕೆ ನೇರವಾಗಿ ನೋಡುತ್ತಾ, ಯಾಕೋ ಇನ್ನೂ ನಿನ್ನನ್ನು ನೀನು ಮೋಸ ಮಾಡಿಕೊಂಡು ಆ ಹುಡುಗಿಯನ್ನ ಮೋಸ ಮಾಡ್ತೀಯಾ? ನಿನ್ನ ಎದೆಯ ಮೇಲೆ ಕೈ ಹಾಕಿಕೊಂಡು ಹೇಳು, ನೀನು ಆ ಹುಡುಗಿಯನ್ನ ಪ್ರೀತಿಸುತ್ತಿಲ್ಲ ಅಂತ ಎಂದನು ರಾಜೇಶ್. ಇಲ್ಲ ಎಂದನು ಪ್ರದೀಪ್ ಅವನನ್ನೇ ನೇರವಾಗಿ ನೋಡುತ್ತಾ. ರಾಜೇಶ್ಗೆ ಕೋಪ ನೆತ್ತಿಗೇರಿ, ಏನು, ನೀನು ಆ ಹುಡುಗಿಯನ್ನ ಪ್ರೀತಿಸುತ್ತಿಲ್ವಾ? ಆ ಹುಡುಗಿ ಪಕ್ಕದಲ್ಲಿ ಇದ್ದರೆ ನಿನ್ನ ನೋಟವೆಲ್ಲ ಆ ಹುಡುಗಿಯ ಮೇಲೇನೇ ಇರುತ್ತೆ. ಆ ಹುಡುಗಿ ಬರುವುದು ಸ್ವಲ್ಪ ಲೇಟಾದರೆ ಅವಳ ಬರುವಿಕೆಗಾಗಿ ಎದುರು ನೋಡ್ತಾ ಇರ್ತೀಯ, ಅವಳ ಮೇಲೆ ಕೇರಿಂಗ್ ತೋರಿಸ್ತೀಯ. ಅವಳಿಗೆ ಏನಾದರೂ ಆದ್ರೆ ಪ್ರಾಣ ಹೋಗುವ ಥರ ವಿಲವಿಲ ಅಂತ ಒದ್ದಾಡ್ತೀಯ. ಇದೆಲ್ಲ ಪ್ರೀತಿ ಅಲ್ವಾ? ಇದನ್ನ ಪ್ರೀತಿ ಅಲ್ಲದೆ ಇನ್ನೇನು ಅಂತಾರೆ? ವ್ಯಾಮೋಹನ, ಮೋಸ ಎಂದು ಹೇಳಿದ ತಕ್ಷಣ ರಾಜೇಶ್ ಎಂದು ಗಟ್ಟಿಯಾಗಿ ಕಿರುಚಿದನು ಪ್ರದೀಪ್. ಕೋಪ ಬಂತ? ಲವ್ ಅಲ್ವಂತೆ ಲವ್, ಹೋಗೋ ಈಡಿಯಟ್ ಎಂದು ಅವನನ್ನು ಹಿಂದಕ್ಕೆ ತಳ್ಳಿದನು. ಪ್ರದೀಪ್ ಬೀಳದೆ ಬ್ಯಾಲೆನ್ಸ್ ಮಾಡಿಕೊಂಡು ನಿಂತುಕೊಂಡನು. ಅವನ ಎದುರಿಗೆ ಬಂದು ನಿಂತುಕೊಂಡು ಕೋಪದಿಂದ ನೋಡುತ್ತಾ, ಹೌದು ಕಣೋ, ತಪ್ಪು ನಿನ್ನದಲ್ಲ ನಮ್ಮದು. ನೀನು ಮನಸ್ಸು ಇಲ್ಲದ ಕಲ್ಲು ಬಂಡೆ ಅಂತ ಗೊತ್ತಿಲ್ಲದೆ ನಿನ್ನನ್ನು ಪ್ರೀತಿಸಿದ ಆ ಹುಡುಗಿಯದು ತಪ್ಪು. ಅಷ್ಟೊಂದು ಒಳ್ಳೆಯ ಹುಡುಗಿಯ ಪ್ರೀತಿ ನನ್ನ ಫ್ರೆಂಡಿಗೆ ಸಿಗಬೇಕು ಎಂಬ ಸ್ವಾರ್ಥದಿಂದ ಹುಚ್ಚನಂತೆ ಪ್ರಯತ್ನಗಳು ಮಾಡುತ್ತಿರುವ ನನ್ನದು ತಪ್ಪು. ಸಾಯಿ, ಜೀವನ ಪೂರ್ತಿ ಪ್ರೀತಿಸುವ ವ್ಯಕ್ತಿ ಜೊತೆಗಿಲ್ಲದೆ ಸನ್ಯಾಸಿಯಂತೆ ಹೀಗೆ ಸಾಯಿ ಎಂದು ಬೈಯುತ್ತಿದ್ದರೆ ಪ್ರದೀಪ್ ಪ್ಯಾಂಟ್ ಪಾಕೆಟ್ನಲ್ಲಿ ಕೈಗಳು ಇಟ್ಟುಕೊಂಡು ಸೀರಿಯಸ್ ಆಗಿ ವಿಂಡೋಯಿಂದ ಹೊರಗಡೆ ನೋಡುತ್ತಿದ್ದಾನೆ. ಒಂದು ಹೇಳ್ತೀನಿ ಕೇಳು, ಆ ಹುಡುಗಿಯನ್ನು ನೋಡಲು ಎರಡು ದಿನಗಳಲ್ಲಿ ಒಂದು ಸಂಬಂಧ ಬರ್ತಿದೆ ಎಂದು ಹೇಳಿದ ತಕ್ಷಣ ಪ್ರದೀಪ್ ಟಕ್ಕೆಂದು ರಾಜೇಶ್ ಕಡೆ ತಿರುಗಿದನು.
ನಿವೇದಿತಳನ್ನು ನೋಡಲು ಬರ್ತಿದ್ದಾರಾ? ಆ ಮಾತು ಗಂಟಲೆಲ್ಲ ನಿಂತು ಹೋಗಿ ನಂಬಲಾರದೆ ನೋಡಿದನು. ನೋಡಲು ಬರುವುದೆಂದರೆ ಬರೀ ನೋಡಕ್ಕೆ ಅಲ್ಲ, ಮದುವೆ ಫಿಕ್ಸ್ ಆದಂಗೆ. ಆ ಹುಡುಗ ನಿವೇದಿತಾ ಕ್ಲಾಸ್ಮೇಟ್, ಅಮೇರಿಕದಲ್ಲಿ ಜಾಬ್ ಮಾಡುತ್ತಿದ್ದಾನೆ. ಆ ಹುಡುಗಿಯನ್ನು ಇಷ್ಟಪಟ್ಟು ಮದುವೆ ಮಾಡಿಕೊಳ್ಳಬೇಕು ಅಂತ ಅಂದುಕೊಳ್ಳುತ್ತಿದ್ದಾನೆ. ಎರಡು ದಿನಗಳ ನಂತರ ನಿವೇದಿತಾ ನಿನ್ನ ಲೈಫ್ನಲ್ಲಿ ಇರುವುದಿಲ್ಲ. ನಿನ್ನನ್ನು ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿರುವ ಆ ಹುಡುಗಿಯನ್ನು ದೂರ ಮಾಡಿಕೊಂಡು ಅನಂತರ ನೀನು ಹತ್ತರೂ ಯಾವುದೇ ರೀತಿಯ ಪ್ರಯೋಜನ ಇರುವುದಿಲ್ಲ. ನಂದಿನಿಯನ್ನು ನೀನು ಲವ್ ಮಾಡಿದೆ, ಆದರೆ ಅಷ್ಟೊತ್ತಿಗೆ ಆ ಹುಡುಗಿ ಗೌತಮ್ಗೆ ಸ್ವಂತ ಆಗಿದ್ದಳು. ನಂದಿನಿಯ ವಿಷಯ ಆಗ ನಿನ್ನ ಕೈಯಲ್ಲಿ ಇರಲಿಲ್ಲ. ಆದರೆ ಈಗ ನಿವೇದಿತಾ ನಿನ್ನ ಲೈಫಲ್ಲಿ ಇರುವುದು ನಿನ್ನ ಕೈಯಲ್ಲೇ ಇದೆ. ಆ ಹುಡುಗಿಯ ಮೇಲೆ ನಿನಗೆ ಪ್ರೀತಿ ಇದೆ, ಅದು ಆ ಹುಡುಗಿಗೂ ನನಗೂ ಕ್ಲಿಯರಾಗಿ ಗೊತ್ತಾಗ್ತಿದೆ. ಆದರೆ ಅದನ್ನು ನೀನು ಒಪ್ಪಿಕೊಳ್ಳುವುದಕ್ಕೆ ನಿನಗೆ ಏನೋ ಅಡ್ಡ ಬರುತ್ತಿದೆ. ಈಗಲಾದರೂ ಆ ಅಡ್ಡಗೋಡೆಗಳನ್ನು ಅಳಿಸಿಬಿಟ್ಟರೆ ನಿನ್ನ ಜೀವನ ಚೆನ್ನಾಗಿರುತ್ತದೆ. ನಾನು ಹೇಳುವುದು ನಾನು ಹೇಳಿದೆ, ಇನ್ನು ನಿನ್ನಿಷ್ಟ ಅಂತ ಹೇಳಿ ಕೋಪ ದುಃಖ ಎಲ್ಲ ಕಣ್ಣೀರಿನ ರೂಪದಲ್ಲಿ ಹೊರಗಡೆಗೆ ಬರುತ್ತಿದ್ದರೆ ಕಣ್ಣೀರು ಒರೆಸಿಕೊಂಡು ಹೋಗಿ ಬೆಡ್ಡಿನ ಮೇಲೆ ಮಲಗಿಕೊಂಡನು ರಾಜೇಶ್. ಪ್ರದೀಪ್ ಸಿಟ್ಟಿನಿಂದ ಡೋರ್ ಹಾಕಿ ಬಾಲ್ಕನಿಯಲ್ಲಿ ನಿಂತು ಹೊರಗಡೆ ನೋಡುತ್ತಾ ಆಲೋಚನೆಯಲ್ಲಿ ಮುಳುಗಿ ಹೋದನು. ನಿವೇದಿತಳನ್ನು ನೋಡಲು ಹುಡುಗ ಬರ್ತಿದ್ದಾನೆ. ಎರಡು ದಿನಗಳ ನಂತರ ನಿನ್ನ ಲೈಫಿನಲ್ಲಿ ನಿವೇದಿತಾ ಇರುವುದಿಲ್ಲ ಎನ್ನುವ ರಾಜೇಶ್ ಮಾತುಗಳು ಪ್ರದೀಪ್ ಕಿವಿಯಲ್ಲಿ ಗುಯ್ಗುಟ್ಟುತ್ತಿದ್ದರೆ ಕಣ್ಣು ಮುಚ್ಚಿಕೊಂಡನು. ನಗುತ್ತಿರುವ ನಿವೇದಿತಾಳ ರೂಪ ಕಣ್ಣ ಮುಂದೆ ಕಾಣಿಸಿ ಕಣ್ಣು ತೆರೆದ ಪ್ರದೀಪ್ ನಿವೇದಿತಾ ತನ್ನ ಜೀವನದಲ್ಲಿ ಇರುವುದಿಲ್ಲ ಅನ್ನೋ ವಿಷಯ ಪ್ರದೀಪ್ಗೆ ಜೀರ್ಣಿಸಿಕೊಳ್ಳಲಾಗುತ್ತಿಲ್ಲ. ಈ ಮೂರು ತಿಂಗಳಿಂದ ನಿವೇದಿತಾ ತನಗೋಸ್ಕರ ಬಿದ್ದ ಆವೇದನೆ, ತೋರಿಸಿದ ಪ್ರೀತಿ, ಮಾಡಿದ ಸೇವೆ ಎಲ್ಲ ನೆನಪಿಗೆ ಬರುತ್ತಿದ್ದರೆ ಅವನ ಮನಸ್ಸೆಲ್ಲ ಹೊರಲಾರದ ಭಾರದ ಥರ ಬದಲಾಯಿತು. ನಿವೇದಿತಳ ಮೇಲೆ ಇರುವುದು ಪ್ರೀತಿ ಅಂತ ಅವನ ಮನಸ್ಸು ಹೇಳುತ್ತಿದ್ದರೂ ಅವನ ಮೈಂಡ್ ಇನ್ನ ಯಾವುದೋ ಕನ್ಫ್ಯೂಷನ್ನಲ್ಲಿ ಇದೆ. ಅವನ ಮನಸ್ಸಿನಲ್ಲಿ ಯಾವುದೋ ಮೂಲೆಯಲ್ಲಿ ಇರುವ ನಂದಿನಿಯ ನೆನಪುಗಳೂ ಒಂದು ಕಾರಣ. ಮನಸ್ಸಿನ ಮೈಂಡಿನ ಮಧ್ಯ ನಡೆಯುವ ಸಂಘರ್ಷಣದಲ್ಲಿ ಅವನು ಒದ್ದಾಡುತ್ತಿದ್ದಾನೆ. ಮುಗುಳು ನಗುತ್ತಿರುವ ನಿವೇದಿತಾಳ ರೂಪ ಆಕಾಶದಲ್ಲಿ ತುಂಬು ಚಂದ್ರನಂತೆ ಅವನಿಗೆ ಕಾಣಿಸುತ್ತಿದ್ದರೆ ಹಾಗೆಯೇ ನೋಡುತ್ತಾ ನಿಂತುಕೊಂಡಿದ್ದಾನೆ. ತಲೆ ಕೆಳಗಡೆ ಕೈಗಳು ಇಟ್ಟುಕೊಂಡು ಆಲೋಚನೆ ಮಾಡುತ್ತಿರುವ ರಾಜೇಶ್ಗೆ ಸಡನ್ನಾಗಿ ಏನೋ ನೆನಪಿಗೆ ಬಂದು ಬೆಡ್ ಮೇಲಿಂದ ಎದ್ದನು. ಕೈಯಲ್ಲಿ ಪೇನ್ ಕಿಲ್ಲರ್ ಸ್ಪ್ರೇ ತೆಗೆದುಕೊಂಡು ಪ್ರದೀಪ್ ಬಳಿ ಹೋದನು.
ಆಲೋಚನೆಯಲ್ಲಿರುವ ಪ್ರದೀಪ್ ಕಡೆ ನೋಡಿ ದುಃಖದಿಂದ ನಿಟ್ಟುಸಿರು ಬಿಟ್ಟು, ಆ ಕಾಲು ಇಲ್ಲಿ ಕೊಡು ಎಂದು ಒಂದು ಕಾಲು ಮಡಚಿ ಮೊಣಕಾಲಿನ ಮೇಲೆ ಕುಳಿತುಕೊಂಡು ಪ್ರದೀಪ್ ಕಾಲಿಗೆ ಸ್ಪ್ರೇ ಮಾಡುತ್ತಿದ್ದರೆ ನೋವನ್ನು ಬಿಗಿ ಹಿಡಿದುಕೊಂಡು ಕಣ್ಣು ಮುಚ್ಚಿಕೊಂಡನು ಪ್ರದೀಪ್. ಸ್ಪ್ರೇ ಮಾಡಿ ಮೇಲಕ್ಕೆ ಎದ್ದು ಅವನ ಕಡೆ ನೋಡುತ್ತಾ, ಜಾಸ್ತಿ ಹೊತ್ತು ನಿಂತುಕೊಳ್ಳಬೇಡ, ಊತ ಇನ್ನೂ ಜಾಸ್ತಿಯಾಗುತ್ತದೆ, ಬಂದು ಮಲಕ್ಕೋ ಅಂತ ಹೇಳಿ ಸ್ಪ್ರೇ ಟೇಬಲ್ ಮೇಲೆ ಇಟ್ಟು ಬೆಡ್ ಮೇಲೆ ಮಲಗಿಕೊಂಡು ಭಾರವಾಗಿ ಕಣ್ಣು ಮುಚ್ಚಿಕೊಂಡನು. ನಿದ್ದೆಯಿಂದ ಸಡನ್ನಾಗಿ ಎಚ್ಚೆತ್ತ ನಂದಿನಿ ಗೌತಮ್ಗೋಸ್ಕರ ಪಕ್ಕಕ್ಕೆ ನೋಡಿದಳು. ಗೌತಮ್ ಇನ್ನೂ ಬರಲಿಲ್ಲ ಯಾಕೆ ಎಂದು ಕಣ್ಣುಗಳು ಉಜ್ಜಿಕೊಳ್ಳುತ್ತಾ ಡೋರ್ ತೆಗೆದು ಹೊರಗಡೆ ಬಂದಳು. ಕೆಳಗಡೆ ಬರುವಷ್ಟರಲ್ಲಿ ಗೌತಮ್ ಸೋಫಾದಲ್ಲಿ ಕುಳಿತುಕೊಂಡು ಹಿಂದಕ್ಕೆ ಒರಗಿ ನಿದ್ದೆ ಮಾಡುತ್ತಿರುವುದನ್ನು ನೋಡಿ ಗಾಬರಿಯಿಂದ ಬಂದು ಗೌತಮ್ ಎಂದು ಭುಜ ತಟ್ಟಿ ಎಬ್ಬಿಸಿದಳು. ಗೌತಮ್ ನಿಧಾನವಾಗಿ ಕಣ್ಣು ತೆರೆದನು. ಗೌತಮ್, ಇಲ್ಲಿ ಮಲಗಿಕೊಂಡಿದ್ದೀಯಾ ಯಾಕೆ? ಎಷ್ಟೊತ್ತಾಯಿತು ನೀನು ಬಂದು ಎಂದಳು ಗಾಬರಿಯಿಂದ. ಆಗಲೇ ಬಂದೆ ಕಣೆ, ಏನೋ ಆಲೋಚನೆ ಮಾಡುತ್ತಾ ಹಾಗೇ ನಿದ್ದೆ ಮಾಡಿದೆ ಎಂದನು ಸೋಫಾದ ಮೇಲಿಂದ ಎದ್ದೇಳುತ್ತಾ. ಅವನ ಕೈ ಹಿಡಿದುಕೊಂಡು ಜೊತೆಯಲ್ಲಿ ನಡೆಯುತ್ತಾ, ಅಷ್ಟೊಂದು ಏನು ಆಲೋಚನೆ ಮಾಡುತ್ತಿದ್ದೀರಾ ಎಂದು ಆಂದೋಲನದಿಂದ ನೋಡುತ್ತಾ ಕೇಳಿದಳು. ಏನಂತ ಹೇಳಲಿ ನಂದು, ನಮ್ಮ ಜೀವನದಲ್ಲಿ ಸುನಾಮಿ ಥರ ಬಂದು ನಮ್ಮ ಜೀವನಗಳನ್ನೆಲ್ಲ ಅಲ್ಲಕಲ್ಲೋಲ ಮಾಡಿದ ಆ ಪ್ರದೀಪ್ ನಿಮ್ಮ ಅಕ್ಕನ ಜೀವನದೊಳಕ್ಕೆ ಎಂಟ್ರಿ ಕೊಡ್ತಾನೇನೋ ಎಂಬ ಊಹೆನೇ ನನ್ನಿಂದ ಜೀರ್ಣಿಸಿಕೊಳ್ಳಲಾಗುತ್ತಿಲ್ಲ. ಇನ್ನು ನೀನು ಯಾವ ರೀತಿ ರಿಯಾಕ್ಟ್ ಆಗ್ತೀಯೋ ಆಲೋಚನೆ ಮಾಡುವುದಕ್ಕೇನೆ ಕಷ್ಟವಾಗುತ್ತಿದೆ. ನಿವೇದಿತಾ ತನ್ನ ಜೀವನದಲ್ಲಿ ಹ್ಯಾಪಿಯಾಗಿ ಇರೋ ಥರ ಮಾಡುವ ಜವಾಬ್ದಾರಿ ನನ್ನ ಮೇಲೆ ಇದೆ. ಏನು ನಡೆಯುತ್ತದೋ ಏನೋ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ನಂದಿನಿಯ ಕಡೆ ನೋಡಿದನು. ಏನಾಯಿತು ಗೌತಮ್, ಅಷ್ಟು ಡಲ್ಲಾಗಿ ಇದೆಯಾ ಯಾಕೆ? ಎಲ್ತು ಚೆನ್ನಾಗಿಯೇ ಇದೆಯಾ ಎಂದು ಅವನ ಹಣೆಯ ಮೇಲೆ ಮುಟ್ಟಿ ನೋಡಿದಳು. ನನಗೇನೂ ಆಗ್ಲಿಲ್ವೇ, ಚೆನ್ನಾಗಿದ್ದೀನಿ, ಸ್ವಲ್ಪ ತಲೆನೋಯ್ತಿದೆ ಎಂದು ನಂದಿನಿಯನ್ನ ಬೆಡ್ ಮೇಲೆ ಕುಳಿಸಿ ಅವಳ ಮಡಿಲಲ್ಲಿ ತಲೆ ಇಟ್ಟುಕೊಂಡು ಮಲಗಿಕೊಂಡನು. ನಂದಿನಿ ಅವನ ತಲೆಯನ್ನು ಸವರುತ್ತಿದ್ದಾಳೆ. ಗೌತಮ್ ಅಷ್ಟೊಂದು ಏನು ಆಲೋಚನೆ ಮಾಡುತ್ತಿದ್ದಾನೆ? ಬಿಸ್ನೆಸ್ ಬಗ್ಗೆ ಆದರೆ ಇಷ್ಟೊಂದು ಆಲೋಚನೆ ಮಾಡುವುದಿಲ್ಲ, ಬೇರೆ ಏನೋ ಇದೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಅವನ ಹಣೆಯ ಮೇಲೆ ಮುತ್ತಿಟ್ಟಳು. ಐದು ನಿಮಿಷಗಳ ನಂತರ ಗೌತಮ್ ನಿದ್ದೆ ಮಾಡಿದನು. ಅವನನ್ನು ಬೆಡ್ ಮೇಲೆ ಸರಿಯಾಗಿ ಮಲಗಿಸಿ ಅವನ ಅಪ್ಪುಗೆಯಲ್ಲಿ ಅವನ ಮುಖವನ್ನೇ ನೋಡುತ್ತಾ ನಿದ್ದೆಗೆ ಜಾರಿಕೊಂಡಳು ನಂದಿನಿ. ಜೈಲಿನಲ್ಲಿರುವ ಎಂ ಎಲ್ ಎ ಸುರೇಂದ್ರನನ್ನು ಮೀಟ್ ಆದನು ಅವನ ಹೆಂಡತಿಯ ತಮ್ಮ ಜಗದೀಶ್. ಬಾವಾ, ಆ ಗೌತಮ್ ಫ್ಯಾಕ್ಟ್ರಿ ಆಲ್ಮೋಸ್ಟ್ ಕಟ್ಟಿದ್ದಾಗಿದೆ, ಇನ್ನು ಸ್ವಲ್ಪ ದಿನಗಳಲ್ಲಿ ಓಪನಿಂಗ್ ಮಾಡಿ ಮೈನಿಂಗ್ ಸ್ಟಾರ್ಟ್ ಮಾಡುವ ಥರ ಇದ್ದಾನೆ ಎಂದನು ಜಗದೀಶ್. ಸುರೇಂದ್ರನ ಮುಖ ಕೋಪದಿಂದ ಕೆಂಪೇರಿ ಹಲ್ಲು ಕಡಿಯುತ್ತಾ, ಅವನು ಮೈನಿಂಗ್ ಸ್ಟಾರ್ಟ್ ಮಾಡುವುದಕ್ಕೆ ಸಾಧ್ಯವಿಲ್ಲ, ಇಪ್ಪತ್ತೈದು ವರ್ಷಗಳ ನನ್ನ ರಾಜಕೀಯ ಸಾಮ್ರಾಜ್ಯವನ್ನು ನಾಶ ಮಾಡಿ ನಾನು ಜೀವನ ಪೂರ್ತಿ ಜೈಲಿನಲ್ಲಿ ಕೊಳೆಯುವ ಥರ ಮಾಡಿದನು. ಅವನ ವೀಕ್ನೆಸ್ ಮೇಲೆ ಒಡೆದು ಅವನು ಅಷ್ಟಕ್ಕಷ್ಟು ನರಕ ಅನುಭವಿಸೋ ಥರ ಮಾಡಬೇಕು ಎಂದನು ಸುರೇಂದ್ರ. ಅದೆಲ್ಲ ನಾನು ನೋಡಿಕೊಳ್ಳುತ್ತೇನೆ ಬಾವ, ನೀನೇನೂ ಟೆನ್ಷನ್ ಬೀಳಬೇಡ. ಅವನ ಮೇಲೆ ಹಾಗೆ ತೀರಿಸಿಕೊಳ್ಳಲು ಈ ಬಾಮರ್ದೆ ಇದ್ದಾನೆ, ನೀನು ಪ್ರಶಾಂತವಾಗಿರು ಅಂತ ಆವೇಶದಿಂದ ಹೇಳಿ ಹೊರಗೆ ಹೊರಟು ಹೋದನು ಜಗದೀಶ್. ಅಲಾರಾಂ ಸೌಂಡ್ ಆಗಿದ್ದರಿಂದ ಎಚ್ಚೆತ್ತ ರಾಜೇಶ್ ಅಲಾರಾಂ ಆಫ್ ಮಾಡಿ ಪ್ರದೀಪ್ ಕಡೆ ನೋಡಿದನು. ಪ್ರಶಾಂತವಾಗಿ ಮಲಗಿಕೊಂಡಿದ್ದಾನೆ. ನಿದ್ದೆ ಹೇಗೆ ಹಿಡಿಯುತ್ತದೆ ನಿನಗೆ ಇಡಿಯಟ್ ಎಂದು ಬೈದುಕೊಳ್ಳುತ್ತಾ ಗೌತಮ್ ನಿವೇದಿತಳ ಜೊತೆ ಮಾತನಾಡುತ್ತೇನೆ ಅಂದನು ಅಲ್ವಾ? ಒಂದು ವೇಳೆ ಆ ಹುಡುಗಿಯ ಪ್ರೀತಿ ಗೌತಮ್ ಅರ್ಥ ಮಾಡಿಕೊಂಡು ಇವನು ಪ್ರೀತಿಸುತ್ತಿಲ್ಲ ಅಂದರೆ ಆ ಗೌತಮ್ ಇಬ್ಬರನ್ನೂ ಸಾಯಿಸ್ತಾನೆ. ಇವನ ಮದುವೆ ನನ್ನ ಪ್ರಾಣಕ್ಕೆ ಬರ್ತಿದೆ ಅಂತ ಅಂದುಕೊಂಡು ಎದ್ದು ಗೌತಮ್ಗೆ ಫೋನ್ ಮಾಡಿದನು. ಸ್ನಾನ ಮಾಡಿ ಬಂದು ಡ್ರೆಸ್ ಹಾಕಿಕೊಳ್ಳುತ್ತಿರುವ ಗೌತಮ್ ಕಾಲ್ ಬಂದಿದ್ದು ನೋಡಿ ಪಿಕ್ ಮಾಡಿದನು. Good morning Gautam. Morning. ನಿವೇದಿತಳ ಜೊತೆ ಮಾತನಾಡುವುದಕ್ಕೆ ಹೋಗ್ತೀನಿ ಅಂದೆ ಅಲ್ವಾ ಎಂದನು ನಿಧಾನವಾಗಿ. ಹಾಂ, ಇನ್ನೊಂದು ಅರ್ಧ ಗಂಟೆಯಲ್ಲಿ ಹೋಗ್ತೀನಿ ಎಂದನು. ಓಕೆ ಗೌತಮ್, ನಿನ್ನನ್ನು ಆಫೀಸಿನಲ್ಲಿ ಮೀಟ್ ಆಗ್ತೀನಿ ಎಂದು ಕಾಲ್ ಕಟ್ ಮಾಡಿದನು ರಾಜೇಶ್. ಕೆಳಗಡೆಗೆ ಬಂದು ಟಿಫನ್ ಮಾಡಿ, ವಿರಾಟ್, ನೀನು ನಮ್ಮ ಇನ್ನೊಂದು ಕಾರ್ ಹಾಕಿಕೊಂಡು ಆಫೀಸಿಗೆ ಹೋಗು, ನಾನು ಬೇರೆ ಕೆಲಸ ಮುಗಿಸಿಕೊಂಡು ಆಫೀಸಿಗೆ ಬರ್ತೀನಿ ಎಂದನು. ಆಯಿತು ಬಾವ ಎಂದು ವಿರಾಟ್ ಹೊರಟನು. ಸ್ವಲ್ಪ ಹೊತ್ತಿಗೆ ನಿವೇದಿತಾಳ ಬಳಿ ಹೋಗುವುದಕ್ಕೆ ಸ್ಟಾರ್ಟ್ ಆದನು ಗೌತಮ್. ಆಫೀಸ್ ಪಕ್ಕದಲ್ಲಿರುವ ಕೆಫೆಯಲ್ಲಿ ಗೌತಮ್ಗೋಸ್ಕರ ಎದುರು ನೋಡುತ್ತಿದ್ದಾಳೆ ನಿವೇದಿತಾ. ಗೌತಮ್ ನನ್ನ ಜೊತೆ ಏನು ಮಾತನಾಡಬೇಕು ಅಂತ ಅಂದುಕೊಳ್ಳುತ್ತಿದ್ದಾನೆ, ಏನಾಗಿರುತ್ತದೆ ಎಂದು ಆಲೋಚನೆ ಮಾಡುತ್ತಿರುವಾಗಲೇ ಗೌತಮ್ ಒಳಗಡೆಗೆ ಬರುತ್ತಾ ಕಾಣಿಸಿದನು. ಹಾಯ್ ಗೌತಮ್ ರವರೇ ಎಂದು ಎದ್ದು ನಿಂತುಕೊಂಡಳು. Hi Nivedita, please be seated ಎಂದು ನಿವೇದಿತಾಳ ಎದುರಿಗೆ ಕುಳಿತುಕೊಂಡನು. ಕಾಫಿ ಸ್ನ್ಯಾಕ್ಸ್ ಆರ್ಡರ್ ಮಾಡಿ, ನಿವೇದಿತಾ, ನಿನ್ನ ಜೊತೆ ಒಂದು ವಿಷಯ ಮಾತನಾಡಬೇಕು. ಇದು ನಿನ್ನ ಪರ್ಸನಲ್ ಮ್ಯಾಟರ್ ಆಗಬಹುದು, ಬಟ್ ನಮ್ಮ ಪ್ರೀತಿಗೋಸ್ಕರ ನೀನು ತುಂಬ ಫೇಸ್ ಮಾಡಿದ್ದೀಯ. ಆದ್ದರಿಂದ ನೀನು ನಿನ್ನ ಲೈಫಿನಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲದೆ ಹ್ಯಾಪಿಯಾಗಿ ಇರಬೇಕಂತಲೇ ನನ್ನ ಈ ತಾಪತ್ರಯ ಎಂದನು. ನಿವೇದಿತಾ ಅವನ ಮಾತುಗಳನ್ನು ಶ್ರದ್ಧೆಯಿಂದ ಕೇಳುತ್ತಿದ್ದಾಳೆ. ನಾಳೆ ಸೂರ್ಯ ನಿನ್ನನ್ನು ನೋಡಲು ಬರುತ್ತಿದ್ದಾನೆ ಅಂತ ಮಾವ ಹೇಳಿದರು. ಅವನು ನಿನ್ನ ಕ್ಲಾಸ್ಮೇಟ್ ಅಂತ ಗೊತ್ತಾಯಿತು. ಅವನನ್ನು ಮಾಡಿಕೊಳ್ಳುವುದು ನಿನಗೆ ಇಷ್ಟನೇನಾ ಎಂದು ಡೈರೆಕ್ಟಾಗಿ ಕೇಳಿದನು ಗೌತಮ್.
ಆ ಮಾತಿಗೆ ನಿವೇದಿತಳಿಗೆ ಏನು ಹೇಳಬೇಕು ಅಂತ ಅರ್ಥವಾಗದೆ ಸುಮ್ಮನೆ ಸೈಲೆಂಟಾಗಿ ಇದ್ದು ಬಿಟ್ಟಳು. ನಿವೇದಿತಾ, ನಿನಗೆ ಇಷ್ಟಾನೇನಾ? ಯಾವ ವಿಷಯ ಆದರೂ ಆಗಲಿ ಫ್ರ್ಯಾಂಕ್ ಆಗಿ ಹೇಳು. I can understand. ನನ್ನನ್ನು ನಿನ್ನ ತಂಗಿಯ ಗಂಡ ಅಂತ ಅಲ್ಲದೆ ಒಬ್ಬ ಸ್ನೇಹಿತನಂತೆ ಭಾವಿಸಿ ಹೇಳು ಎಂದು ತುಂಬ ಕೂಲಾಗಿ ಹೇಳಿದನು. ಆ ಮಾತಿಗೆ ತಲೆ ಎತ್ತಿ ನೋಡಿ, ನನಗೆ ಇಷ್ಟವಿಲ್ಲ ಎಂದಳು ಮೆಲ್ಲಗೆ. ಯಾಕೆ ಇಷ್ಟ ಇಲ್ಲ? ನಿನ್ನ ಮನಸ್ಸಿನಲ್ಲಿ ಯಾರಾದರೂ ಇದ್ದಾರಾ ಎಂದು ಅವಳನ್ನೇ ನೋಡುತ್ತಾ ಕೇಳಿದನು. ಅವಳು ಮೌನವಾಗಿ ಇರುವುದು ನೋಡಿ ರಾಜೇಶ್ ಹೇಳುವುದು ನಿಜ ಅಂತ ಅನಿಸಿತು ಗೌತಮ್ಗೆ. ಕೆಲವು ಕ್ಷಣಗಳ ನಂತರ ಗಟ್ಟಿಯಾಗಿ ಉಸಿರು ಎಳೆದುಕೊಂಡು, ನಾನು ಪ್ರದೀಪ್ ಸರ್ನನ್ನು ಪ್ರೀತಿಸುತ್ತಿದ್ದೇನೆ ಎಂದಳು ತಲೆ ಬಗ್ಗಿಸಿಕೊಂಡು. ಯಾವ ರೀತಿ ರಿಯಾಕ್ಟ್ ಆಗಬೇಕು ಅಂತ ಗೊತ್ತಾಗದೆ ತಲೆ ಹಿಡಿದುಕೊಂಡನು ಗೌತಮ್. ಅವನನ್ನ ಬಿಟ್ಟರೆ ಇನ್ಯಾರೂ ಸಿಗಲಿಲ್ವಾ? ಅವನು ಯಾವ ರೀತಿಯವನೋ ನಿನಗೆ ಗೊತ್ತಾ ಎಂದು ಕೋಪವಾಗಿ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಮೇಲಕ್ಕೆ ಬಲವಂತವಾಗಿ ನಗುತ್ತಾ, ಸರಿ, ಪ್ರದೀಪ್ ನಿನ್ನನ್ನು ಪ್ರೀತಿಸುತ್ತಿದ್ದಾನಾ ಎಂದು ಕೇಳಿದನು. ಅಂದರೆ ಸರ್ ಡೈರೆಕ್ಟಾಗಿ ಹೇಳಲಿಲ್ಲ, ಆದರೆ ಸರಿಗೆ ನನ್ನ ಮೇಲೆ ಪ್ರೀತಿ ಇದೆ, ಅವರು ಮಾಡುವ ಪ್ರತಿ ಕೆಲಸದಲ್ಲಿಯೂ ನನಗೆ ಪ್ರೀತಿ ಕಾಣಿಸುತ್ತದೆ ಎಂದಳು ಮೆಲ್ಲಗೆ. ಒಂದು ವೇಳೆ ಅವನು ನಿನ್ನನ್ನು ಪ್ರೀತಿಸುತ್ತಿಲ್ಲ ಅಂದರೆ ಏನು ಮಾಡ್ತೀಯಾ ಎಂದನು. ಆ ಮಾತಿಗೆ ಅವಳ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡವು. ಆ ರೀತಿ ಏನೂ ನಡೆಯುವುದಿಲ್ಲ ಗೌತಮ್ರವರೇ ಎಂದಳು ನಿಧಾನವಾಗಿ. ಅವಳ ಕಣ್ಣುಗಳಲ್ಲಿ ಕಣ್ಣೀರು ನೋಡಿ, Nivedita, don't cry, just casual ಆಗಿ ಕೇಳಿದೆ ಅಷ್ಟೆ ಎಂದನು. ನಿವೇದಿತಾ ಕಣ್ಣೀರು ಒರೆಸಿಕೊಂಡು, ನನಗೆ ನಂಬಿಕೆ ಇದೆ ಗೌತಮ್ರವರೇ, ಪ್ರದೀಪ್ ಸರ್ ಮನೆಗೆ ಬಂದು ಮಾತನಾಡುತ್ತಾರೆ ಅಂತ. ಅವರನ್ನ ಬಿಟ್ಟರೆ ನಾನು ಯಾರನ್ನೂ ಮದುವೆ ಮಾಡಿಕೊಳ್ಳಲಾರೇನು ಎಂದಳು. ಅವಳ ಮಾತುಗಳಲ್ಲಿ ಪ್ರದೀಪ್ ಎಂದರೆ ಎಷ್ಟು ಇಷ್ಟ ಅಂತ ಅರ್ಥವಾಯಿತು. ಇನ್ನೂ ಜಾಸ್ತಿ ಏನೂ ಕೇಳಲಾರದೆ ಸುಮ್ಮನಾದನು ಗೌತಮ್. ಇಷ್ಟು ಒಳ್ಳೆಯ ಹುಡುಗಿ ಆ ಈಡಿಯಟ್ನನ್ನು ಲವ್ ಮಾಡುವುದೇನು? ಲೋ ಪ್ರದೀಪ್, ನಿನಗೆ ಎಲ್ಲೋ ಮಚ್ಚೆ ಇದೆ ಕಣೋ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಭಾರವಾಗಿ ನಿಟ್ಟುಸಿರು ಬಿಟ್ಟು, ಓಕೆ ನಿವೇದಿತಾ, ನೀನು ಹ್ಯಾಪಿಯಾಗಿ ಇರ್ತೀನಿ ಅಂದರೆ ಅದು ನನಗೆ ಇಷ್ಟವಿಲ್ಲದ ಕೆಲಸವಾದರೂ ನಿನಗೋಸ್ಕರ ಮಾಡುತ್ತೇನೆ. ನೀನು ಬಯಸಿದ ಹುಡುಗನೇ ನಿನ್ನ ಜೀವನದಲ್ಲಿ ಬರುತ್ತಾನೆ, ನನ್ನದು ಗ್ಯಾರಂಟಿ ಎಂದನು. Thanks ಗೌತಮ್ರವರೇ ಎಂದಳು ಸಂತೋಷದಿಂದ ನಗುತ್ತಾ. ಗೌತಮ್ ಸಣ್ಣದಾಗಿ ನಗುತ್ತಾ, ಎಲ್ಲ ನಾನು ನೋಡಿಕೊಳ್ಳುತ್ತೇನೆ, ಬಿ ಹ್ಯಾಪಿ ಎಂದನು. ಓಕೆ ಎಂದು ಸಣ್ಣದಾಗಿ ತಲೆ ಆಡಿಸಿದಳು. ಇಬ್ಬರೂ ಶಿವರಾಮ್ರವರ ಆಫೀಸಿಗೆ ಹೊರಟರು. ಗೌತಮ್ ತನ್ನ ಕ್ಯಾಬಿನ್ಗೆ ಹೊರಟನು. ನಿವೇದಿತಾ ಪ್ರದೀಪ್ ಕ್ಯಾಬಿನ್ಗೆ ಹೋಗುತ್ತಿರುವಾಗ ಆಗ ತಾನೇ ಪ್ರದೀಪ್ ಕ್ಯಾಬಿನ್ನಿಂದ ಹೊರಗಡೆ ಬಂದಿದ್ದರಿಂದ ನೋಡಿಕೊಳ್ಳದೆ ಅವನಿಗೆ ಡ್ಯಾಶ್ ಹೊಡೆದು ಬೀಳುತ್ತಿದ್ದರೆ ಪ್ರದೀಪ್ ಅವಳ ಸೊಂಟವನ್ನು ಹಿಡಿದುಕೊಂಡು ಬೀಳದೆ ಹಿಡಿದುಕೊಂಡನು. ಆ ಕ್ಷಣದಲ್ಲಿ ಇಬ್ಬರ ಮನಸ್ಸಿನಲ್ಲಿ ಏನೋ ಗೊಂದಲ ಶುರುವಾಗುತ್ತಿದ್ದರೆ ಒಬ್ಬರ ಕಣ್ಣುಗಳಲ್ಲಿ ಮತ್ತೊಬ್ಬರು ನೋಡಿಕೊಳ್ಳುತ್ತಾ ಇದ್ದು ಬಿಟ್ಟರು.
ಕೆಲವು ಕ್ಷಣಗಳ ನಂತರ ಎಚ್ಚೆತ್ತ ಪ್ರದೀಪ್ ಅವಳನ್ನು ಸರಿಯಾಗಿ ನಿಲ್ಲಿಸಿ ಬಿ ಕೇರ್ಫುಲ್ ಎಂದು ಸಣ್ಣಗೆ ಸ್ಮೈಲ್ ಕೊಟ್ಟು ಹೊರಟು ಹೋದನು. ಹೋಗುತ್ತಿರುವ ಪ್ರದೀಪ್ ಕಡೆಯೇ ನೋಡುತ್ತಾ, ಯಾಕೆ ಸರ್ ಒಂದು ಬಾರಿ ತುಂಬ ಹತ್ತಿರ ಇರುವ ಥರ ಕಾಣಿಸ್ತೀರಾ, ಮತ್ತೊಂದು ಬಾರಿ ತುಂಬ ದೂರ ಇರುವ ಥರ ಕಾಣಿಸ್ತೀರಾ, ನನ್ನನ್ನು ಈ ಕನ್ಫ್ಯೂಷನ್ನಿಂದ ಯಾವಾಗ ಹೊರಗಡೆ ತರ್ತೀರಾ ಎಂದು ದುಃಖದಿಂದ ನಿಟ್ಟುಸಿರು ಬಿಟ್ಟು ತನ್ನ ವರ್ಕ್ನಲ್ಲಿ ಮುಳುಗಿ ಹೋದಳು. ಹಾಯ್ ಗೌತಮ್ ಎನ್ನುತ್ತಾ ರಾಜೇಶ್ ಬರುವಷ್ಟರಲ್ಲಿ ಇನ್ನೂ ಬರಲಿಲ್ಲ ಯಾಕೆ ಅಂತ ನೋಡ್ತಿದ್ದೆ. ಯಾಕೆ ರಾಜೇಶ್, ಅವನಿಗೋಸ್ಕರ ಅಷ್ಟೊಂದು ತಾಪತ್ರಯ ಪಡುತ್ತಿದ್ದೀಯಾ ಎಂದು ಗೌತಮ್ ಕೇಳುವಷ್ಟರಲ್ಲಿ ಸಣ್ಣಗೆ ಸ್ಮೈಲ್ ಕೊಟ್ಟು ಗೌತಮ್ ಎದುರಿಗೆ ಬಂದು ಕುಳಿತುಕೊಂಡನು ರಾಜೇಶ್. ಗೌತಮ್ ನಕ್ಕು ನಿವೇದಿತಾಳ ಜೊತೆ ಮಾತನಾಡಿದೆ. ನಿವೇದಿತಾ ಲವ್ ಮಾಡುವಷ್ಟು ಒಳ್ಳೆಯ ಕ್ವಾಲಿಟೀಸ್ ಆ ಪ್ರದೀಪ್ನಲ್ಲಿ ಏನಿದ್ದಾವೋ ನನಗೆ ಅರ್ಥ ಆಗ್ತಿಲ್ಲ. ಆದರೆ ಆ ಹುಡುಗಿ ಲವ್ ಮಾಡ್ತಿದ್ದಾಳೆ ಅಂದರೆ ಆ ಹುಡುಗಿಯ ಜೊತೆ ಅವನ ಪ್ರವರ್ತನೆ ಚೆನ್ನಾಗಿಯೇ ಇರುತ್ತದೆ. ಅವನು ಯಾರ ಜೊತೆ ಹೇಗಿದ್ದರೂ ನಿವೇದಿತಾ ಹ್ಯಾಪಿಯಾಗಿ ಇರುವ ಥರ ನೋಡಿಕೊಂಡರೆ ಸಾಕು ಎಂದು ಗೌತಮ್ ಹೇಳಿದಾಗ ರಾಜೇಶ್ ಮುಖ ಸಂತೋಷದಿಂದ ಅರಳಿತು. ಅಂದರೆ ಗೌತಮ್, ನೀನು ಒಪ್ಪಿಕೊಂಡಂಗೇನಾ ಎಂದು ಸಂತೋಷದಿಂದ ಕೇಳಿದನು ರಾಜೇಶ್. ಮೇಲೆ ಇರುವ ದೇವರು ಅವರಿಬ್ಬರನ್ನು ಒಂದು ಮಾಡಬೇಕೆಂದು ಗಟ್ಟಿಯಾಗಿ ಫಿಕ್ಸ್ ಆದರೆ ನಾನೇನು ಮಾಡಲು ಆಗುತ್ತೆ? ಆದರೆ ಒಂದು ವಿಷಯ, ಆ ಪ್ರದೀಪ್ಗೆ ನಾಳೆಯ ತನಕ ಮಾತ್ರ ಟೈಮ್. ನಾಳೆ ನಿವೇದಿತಳನ್ನು ನೋಡಲು ಬರುವ ಹುಡುಗನನ್ನು ನಾಳೆ ಸಾಯಂಕಾಲ ಐದು ಗಂಟೆ ತನಕ ಮಾತ್ರ ನಾನು ತಡೆಯಬಹುದು. ಅನಂತರ ಯಾರು ಎಷ್ಟೇ ಪ್ರಯತ್ನಗಳು ಮಾಡಿದರೂ ನಿವೇದಿತಾಳ ಮದುವೆ ಪ್ರದೀಪ್ ಜೊತೆ ನಡೆಯುವುದಿಲ್ಲ, ಆ ಸೂರ್ಯ ಜೊತೆನೇ ನಡೆಯುತ್ತದೆ ಎಂದನು ತುಂಬ ಸೀರಿಯಸ್ ಆಗಿ. ಆ ಮಾತಿಗೆ ರಾಜೇಶ್ ಮೈಂಡ್ ಬ್ಲಾಕ್ ಆಗಿ ಕಣ್ಣುಗಳು ದೊಡ್ಡವು ಮಾಡಿ ಗೌತಮ್ ಕಡೆ ಶಾಕ್ ಆಗಿ ನೋಡಿದನು. ಅವನಷ್ಟಕ್ಕೆ ಅವನೇ ನಿವೇದಿತಾಳ ಮೇಲೆ ಇರುವ ಪ್ರೀತಿಯನ್ನ ರಿಯಲೈಸ್ ಆಗ್ತಾನೋ ಅಥವಾ ನೀನೇ ಅವನಿಗೆ ಅರ್ಥ ಆಗುವ ಥರ ಹೇಳ್ತೀಯೋ ಅದು ನನಗೆ ಅನವಶ್ಯಕ. ನಾಳೆ ಸಾಯಂಕಾಲ ಐದು ಗಂಟೆ ಅವನಿಗೆ ಡೆಡ್ಲೈನ್, ಇನ್ನ ಎಲ್ಲ ನಿನ್ನ ಕೈಯಲ್ಲೇ ಇದೆ ಎಂದನು. ರಾಜೇಶ್ಗೆ ಯಾವ ಥರ ರಿಯಾಕ್ಟ್ ಆಗಬೇಕು ಅಂತ ಗೊತ್ತಾಗದೆ ದೀನನಾಗಿ ಗೌತಮ್ ಕಡೆ ನೋಡಿ, ಜಸ್ಟ್ ಒನ್ ಡೇ ಟೈಮ್ ಅಂದರೆ ಹೇಗೂ ಗೌತಮ್ ಎಂದನು. ಈ ವಿಷಯದಲ್ಲಿ ನಾನೇನು ಮಾಡೋಕ್ಕೆ ಆಗಲ್ಲ. ಅವನಿಗೆ ನಿಜವಾಗ್ಲೂ ನಿವೇದಿತಾ ಬೇಕು ಅಂದರೆ ಬರಕ್ಕೆ ಹೇಳು, ಇಲ್ಲದಿದ್ದರೆ ಅವನ ದುರಾದೃಷ್ಟ ಎಂದನು. ಓಕೆ ಗೌತಮ್ ಎಂದು ನೀರಸವಾಗಿ ನಿಟ್ಟುಸಿರು ಬಿಟ್ಟು ಎದ್ದು ಹೊರಟು ಹೋದನು ರಾಜೇಶ್. ತನ್ನ ಸಿಸ್ಟಮ್ನಲ್ಲಿ ಸೀರಿಯಸ್ ಆಗಿ ವರ್ಕ್ ಮಾಡುತ್ತಿರುವ ಪ್ರದೀಪ್ನನ್ನು ಕೋಪವಾಗಿ ನೋಡುತ್ತಾ, ನಾನು ಇವನ ಲೈಫ್ನ ಬಗ್ಗೆ ಇಷ್ಟೊಂದು ಟೆನ್ಷನ್ ಬೀಳ್ತಿದ್ರೆ ಇವನೇನೋ ಏನೂ ಹಿಡಿಯದಂತೆ ಯಾವ ರೀತಿ ಇದ್ದಾನೆ ನೋಡು ಇಡಿಯಟ್ ಎಂದು ಮನಸ್ಸಿನಲ್ಲಿ ಬೈದುಕೊಳ್ಳುತ್ತಾ ಪ್ರದೀಪ್ ಎದುರಿಗೆ ಕುಳಿತುಕೊಂಡನು. ರಾಜೇಶ್ ಕೋಪವಾಗಿ ನೋಡುತ್ತಿದ್ದರೆ ತಲೆ ಎತ್ತಿ ನೋಡಿ ಮತ್ತೆ ಸಿಸ್ಟಮ್ನೊಳಕ್ಕೆ ತಲೆದೂರಿಸಿದನು. ಅಷ್ಟರಲ್ಲೇ ಶಿವರಾಮ್ರವರು ಕರೆದಿದ್ದರಿಂದ ಮೀಟಿಂಗ್ಗೆ ಅಟೆಂಡ್ ಆದರು ರಾಜೇಶ್.
ನಾಳೆಯ ಕಾರ್ಯಕ್ರಮಕ್ಕೆ ಇವತ್ತಿನ ಸಂಜೆಗೆ ಬರಕ್ಕೆ ಹೇಳಿದರು ವಿಶ್ವನಾಥ್. ಆದ್ದರಿಂದ ನಿವೇದಿತಳ ಮನಸ್ಸಿನಲ್ಲಿ ಭಯ ಶುರುವಾಯಿತು. ಪ್ರದೀಪ್ಗೆ ಹೇಳಿ ಹೋಗಲೆಂದು ಅವನ ಕ್ಯಾಬಿನ್ಗೆ ಬಂದಳು. ನಿವೇದಿತಾ ಬರುವುದನ್ನು ಗಮನಿಸಿ ತಲೆ ಎತ್ತಿ ಅವಳ ಕಡೆ ನೋಡಿದನು. ಸರ್, ನಾಳೆ ನನ್ನನ್ನು ನೋಡಲು ಹುಡುಗ ಬರುತ್ತಿದ್ದಾನೆ. ಇವತ್ತು ಸಾಯಂಕಾಲ ಮನೆಗೆ ಹೋಗುತ್ತಿದ್ದೇನೆ ಎಂದಳು ಮೆಲ್ಲಗೆ. ಕೆಲವು ಕ್ಷಣಗಳ ಕಾಲ ಅವಳನ್ನೇ ನೋಡಿ, ಓಕೆ ನಿವೇದಿತಾ, ಹೋಗಿ ಬಾ ಎಂದನು ಮುಖದಲ್ಲಿ ಯಾವುದೇ ಭಾವನೆ ಕಾಣಿಸದೀರ. ನಿವೇದಿತಳ ಮನಸ್ಸು ಚುರುಕೆಂದಿತು. ಕಣ್ಣೀರಿನಿಂದ ದೀನಳಾಗಿ ಅವನ ಕಡೆ ನೋಡುತ್ತಾ ಇದ್ದು ಬಿಟ್ಟಳು. ಇನ್ನೂ ಏನಾದರೂ ಹೇಳಬೇಕಾ ಎಂದು ಕೇಳಿದನು. ಅವಳ ಕಣ್ಣುಗಳಲ್ಲಿ ಕಣ್ಣೀರು ನೋಡಿದರೂ ನೋಡದಂತೆ ಇದ್ದು ಬಿಟ್ಟನು. ಹೇಳ್ಬೇಕು ಸರ್ ಎಂದು ದೀರ್ಘವಾಗಿ ಉಸಿರನ್ನ ಎಳೆದುಕೊಂಡು, ಈ ವಿಷಯ ಇವತ್ತು ಹೇಳದಿದ್ದರೆ ಇನ್ಯಾವತ್ತೂ ಹೇಳಲಾರನೇನೋ ಎಂದಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.